ಹೇಳ್ಬೇಕಾದ್ರೆ ಕೆಲವು ತಾಲೂಕುಗಳಲ್ಲಿ ಅಧಿಕಾರಿಗಳು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅವರಿಂದ ಇವತ್ತು ಸರ್ಕಾರಕ್ಕೆ, ನಮ್ಮ ಇಲಾಖೆಗೆ ಒಳ್ಳೆ ಒಂದು ಹೆಸರು ಬರ್ತಾ ಇದೆ, ಮತ್ತೆ ಜನಕ್ಕೂ ಕೂಡ ಅನುಕೂಲ ಆಗ್ತಾ ಇದೆ. ಸರ್ಕಾರಕ್ಕೆ ಹೆಸರು ಬರ್ತಾ ಇದೆ ಅನ್ನೋದಕ್ಕಿಂತ ಮುಖ್ಯ ಜನಕ್ಕೆ ಒಂದಷ್ಟು ಕೆಲಸ ಆಗ್ತಾ ಇದೆ. ಅದು ಕೆಲವು ಜನನು ಕೂಡ ಅದನ್ನ ಗುರುತಿಸ್ತಾ ಇದ್ದಾರೆ. ಆದ್ರೆ ಕೆಲವು ಅಧಿಕಾರಿಗಳು ಆ ಒಂದು ಬದಲಾವಣೆ ಕಂಡು ಬರ್ತಾ ಇಲ್ಲ. ಕೆಲವರು ಇನ್ನೂ ನಿಧಾನಗತಿಯನ್ನೇ ಅವರ ಪದ್ಧತಿಯಾಗಿ ಹಾಗೆ ಇಟ್ಕೊಂಡಿದ್ದಾರೆ. ಕೆಲವರು ಉದಾಸೀನದಿಂದ, ಬೇಜವಾಬ್ದಾರಿಯಿಂದ ಇವತ್ತು ಅನೇಕ ಜನ ತೊಂದರೆ ಅನುಭವಿಸ್ತಾ ಇದ್ದಾರೆ. ಮತ್ತು ಕೆಲವರು ಕೆಲಸ ಸರಿಯಾಗಿ ಮಾಡ್ಲಿಲ್ಲ ಅಂದ್ರೆ ಇಡೀ ಇಲಾಖೆಗೆ ಅದು ಒಳ್ಳೆ ಕೆಲಸ ಮಾಡೋರ್ಗೂ ನಾವು ಅಗೌರವ ಮಾಡ್ದಂಗ ಆಗುತ್ತೆ. ಕೆಲವು ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಆದ್ರೆ ಅವರು ಒಳ್ಳೆ ಕೆಲಸ ಮಾಡಿನೂ ಜನಗಳ ಮುಂದೆ ತಲೆ ತಗ್ಗಿಸುವಂತ ಪರಿಸ್ಥಿತಿ ಯಾಕೆ ಬರುತ್ತೆ ಅಂದ್ರೆ ಕೆಲವು ಅಧಿಕಾರಿಗಳ ಬೇಜವಾಬ್ದಾರಿಯಿಂದ. ಇದು ಬದಲಾವಣೆ ಆಗ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಎಲ್ಲಿ ಪ್ರಗತಿ ಕುಂಠಿತ ಆಗಿದೆ ಅಂತ ತಾಲೂಕುಗಳನ್ನ ಆಯ್ಕೆ ಮಾಡಿ ನಾವು ಇವತ್ತು ಈ ಒಂದು ವಿ ಸಿಯನ್ನ ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಕೆಲವರು ಮಾತ್ರ ಕೆಲಸ ಮಾಡೋದು, ಇನ್ನು ಉಳಿದವರು ಹಾಗೆ ಮಾಮೂಲಿ ಹಿಂದಿನಂತೆ ಉದಾಸೀನ ಮಾಡೋದು, ಇದು ಒಪ್ಲಿಕ್ಕೆ ಆಗೋದಿಲ್ಲ. ಎಲ್ಲರೂ ಕೂಡ ಕೈ ಜೋಡಿಸಿದ್ರೆ ಮಾತ್ರ, ನಾವು ಇಡೀ ಟೀಮ್ ಆಗಿ ಕೆಲಸ ಮಾಡಿದ್ರೆ ಮಾತ್ರ ಅಲ್ಟಿಮೇಟ್ಲಿ ನಾವು ಜನಗಳಿಗೆ ಪ್ರಗತಿಯನ್ನ ಅವ್ರ ಕೈಗೆ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಯಾರು ಉದಾಸೀನ ಮಾಡ್ತಾ ಇದ್ದಾರೆ, ಕುಂಠಿತ ಆಗಿದೆ ಅಂತವರನ್ನ ಇವತ್ತು ನಾವು ಇವತ್ತಿಲ್ಲಿ ಕರೆದಿದ್ದೇವೆ. ಇದರ ಉದ್ದೇಶ ಇದು ಸುಧಾರಣೆ ಆಗಬೇಕು ಅಂತೇಳಿ ಅಂತ. ಈಗಲೂ ಸುಧಾರಣೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಅವ್ರ ಮೇಲೆ ಕ್ರಮನೂ ಕೂಡ ಕೈಗೊಳ್ಳೋದು ಅಂತದ್ದು ನಾವು ಮಾಡ್ತೇವೆ. ಈಗಾಗಲೇ ಆ ಎಲ್ಲಿ ಭೂ ಸುರಕ್ಷಾದಲ್ಲಿ ಕುಂಠಿತ ಆಗಿತ್ತು ಅವರಿಗೆಲ್ಲ ನಾವು ಶಿಸ್ತು ಕ್ರಮವನ್ನ ಆರಂಭನೂ ಕೂಡ ಮಾಡಿದ್ದೇವೆ. ಕೆಲವರಿಗೆ ನೋಟಿಸ್ ಕೊಟ್ಟಿದೆ, ಕೆಲವರಿಗೆ ಮೈನರ್ ಪನಿಷ್ಮೆಂಟ್ ಕೂಡ ಪಾಸ್ ಮಾಡಿದ್ದೇವೆ. ಈಗ ಅದನ್ನು ತಿದ್ದುಕೊಳ್ಳಿಲ್ಲ ಅಂತ ಹೇಳಿದ್ರೆ ಇನ್ನ ಮುಂದಿನ ಹೆಜ್ಜೆಯನ್ನ ಇಡಬೇಕಾಗತ್ತೆ. ನಾವು ಯಾವುದು ಶಿಸ್ತು ಕ್ರಮ ನಮ್ಮ ಏನು ನಮ್ಮ ಅಪ್ರೋಚ್ ಅಲ್ಲ, ಆದ್ರೆ ಮಾತಿಗೆ ಗೌರವ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಅನಿವಾರ್ಯವಾಗಿ ಅಂತದನ್ನು ಕೂಡ ಮಾಡ್ಬೇಕಾಗುತ್ತೆ ಅನ್ನೋದನ್ನ ಹೇಳ್ತಾ ಈಗ ಸಬ್ಜೆಕ್ಟ್ ವೈಸ್ ನಾವು ಆರಂಭ ಮಾಡ್ಬೋದು. ಇನ್ನು ಹೆಚ್ಚಿಗೆ ಎಲ್ಲ ವಿಷಯ ನಾನು ಏನು ನಮ್ಮ ಉದ್ದೇಶ ಏನಿದೆ ಅನ್ನೋದು ನಿಮ್ಗೆಲ್ಲ ಚೆನ್ನಾಗಿ ಗೊತ್ತಿದೆ. ಆದ್ರೂ ಕೂಡ ಉದಾಸೀನ ಮಾಡ್ತೀರಾ ಅಂತ ಹೇಳಿದ್ರೆ ಅಲ್ಲಿಗೆ ಉದ್ದೇಶಪೂರ್ವಕವಾಗಿ ನಿಮ್ಮ ಉದಾಸೀನಕ್ಕೆ ನಾಳೆ ನೀವೇ ಜವಾಬ್ದಾರರಾಗ್ತೀರಿ ಅನ್ನೋದನ್ನ ಸೂಚ್ಯವಾಗಿ ಹೇಳ್ತಾ ಈಗ ತಹಶೀಲ್ದಾರ್ ಕೋರ್ಟ್ ಕೇಸಲ್ಲಿ.